ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಜಯಂತಿಯನ್ನು ಸಿಂಗಸಂದ್ರ ಗ್ರಾಮದಲ್ಲಿ ದಲಿತ ಸಂತೋಷ್ ಮತ್ತು ಚಂದ್ರಮ್ಮ ಅವರ ನೇತೃತ್ವದಲ್ಲಿ.
ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ
ಯಾಕಂದ್ರೆ ಮೇಲ್ಜಾತಿ ಕೀಳ್ಜಾತಿ ಜಾತ್ಯತೀತ ರಾಷ್ಟ್ರ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಒಂದು ಚಿಕ್ಕ ಮಗು ಹುಡ್ತು ಅಂತಂದ್ರೆ ಅದಕ್ಕೆ ಜಾತಿ ಅನ್ನೋ ಮುದ್ರೆ ಒತ್ತುತ್ತಾರೆ. ಅದು ಯಾವತ್ತು ಹೋಗುತ್ತೋ ಗೊತ್ತಿಲ್ಲ.
ಕಲಾವಿದರುಗಳು ಯಾಕೆ ಮುಜುಗರ ಪಟ್ಕೋತಾರೆ? ಏನಾರು ಮಾತಾಡ್ಬಿಟ್ರೆ ಅಂದ್ರೆ ನೀವುಗಳು ತಪ್ಪು ತಿಳ್ಕೊಂಡ್ಬಿಡ್ತೀರಾ.
ಅವಾಗ ಬಂದಿದ್ದಿರ್ಬೋದು, ಬಂದಿದ್ದು ಹೇಳ್ರಪ್ಪ, ನೆನಪಿದ್ಯಾ? ಹೋಗ್ಲಿ ಬಿಡಿ. ಇವತ್ತು ನಾನು ಚೀಫ್ ಮಿನಿಸ್ಟರ್ ಆಗಿ ಬಂದಿಲ್ಲ, ನಾನು ಸಿ ಎಂ ಆಗಿ ಬಂದಿದ್ದೀನಿ.
ಯಾವುದೇ ಜಾತಿ ಇರಲಿ, ಯಾವುದೇ ವರ್ಗದವ್ರು ಇರಲಿ, ಯಾವುದೇ ಪಕ್ಷದವ್ರು ಇರಲಿ, ಯಾವುದೇ ಸಂಘಟನೆ ಇರಲಿ,
ಕಲಾವಿದನಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ. ಆ ಕನ್ನಡಾಂಬೆಯ ನಿಜವಾದ ವರಪುತ್ರರು ಇವರೆಲ್ಲ.
ಇವತ್ತು ಎಲ್ಲರೂ ಹೇಳ್ತಾರೆ ವಯಸ್ಸಾಗಿದೆ ವಯಸ್ಸಾಗಿದೆ ವಯಸ್ಸಾಗಿದೆ, ನಾವು ಎಂಬತ್ತೊಂದು ಸ್ಟಿಲ್ ಯಂಗ್ ಆ್ಯಂಡ್ ಎನರ್ಜೆಟಿಕ್.
ಏಪ್ರಿಲ್ ಹದಿನಾಲ್ಕು ಅಂತಂದ್ರೆ ಇಡೀ ಜಗತ್ತಿನ ಎಲ್ಲ ಪ್ರಜ್ಞಾವಂತರಿಗೂ ಕೂಡ ಭಾರತದಲ್ಲಿ ಜನಿಸಿದಂತ ಆ ವಿಶ್ವ ಮಾನವನ ನೆನಪಾಗತ್ತೆ. ಅವರೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹದಿನೆಂಟುನೂರ ತೊಂಬತ್ತ ಒಂದರಲ್ಲಿ ಒಂದು ಸಾಮಾನ್ಯ ಕಡುಬಡ ಕುಟುಂಬದಲ್ಲಿ ಜನಿಸಿದಂತವರು ಮುಂದೊಂದು ದಿನ ಇಡೀ ಜಗತ್ತಿಗೆ ಅತ್ಯಂತ ಶ್ರೇಷ್ಠವಾದಂತಹ ಸಂವಿಧಾನವನ್ನ ಭಾರತಕ್ಕೆ ನೀಡ್ತಾರೆ ಅಂತ ಅಂದು ಯಾರು ಕೂಡ ಊಹಿಸಿರ್ಲಿಲ್ಲ. ಇವತ್ತು ಭಾರತ ಅತ್ಯಂತ ಶಕ್ತಿಶಾಲಿಯಾಗಿ ಹಾಗೆಯೇ ಅತ್ಯಂತ ಉತ್ತಮವಾದಂತಹ ಪ್ರಜಾಪ್ರಭುತ್ವವನ್ನ ಹೊಂದಿದೆ ಅಂತಂದ್ರೆ ಅದಕ್ಕೆ ಕಾರಣವೇ ಅವರು ಬರೆದಂತಹ ಅಥವಾ ಅವರು ನೀಡಿದಂತಹ ಆ ಸಂವಿಧಾನ. ಏಪ್ರಿಲ್ ಹದಿನಾಲ್ಕರಂದು ಇಡೀ ಜಗತ್ತಿನಾದ್ಯಂತ ಎಲ್ಲೆಲ್ಲಿ ಬಾಬಾ ಸಾಹೇಬರ ಅನುಯಾಯಿಗಳು ಅಥವಾ ಅವರ ಬೆಂಬಲಿಗರು ಇದ್ದಾರೋ, ವಿಶೇಷವಾಗಿ ಭಾರತದಲ್ಲಿ ಪ್ರತಿ ಸರ್ಕಾರಿ ಕಚೇರಿಗಳಲ್ಲಿ ಪ್ರತಿಯೊಬ್ಬರೂ ಕೂಡ ಬಾಬಾ ಸಾಹೇಬರ ಜನ್ಮ ದಿನವನ್ನ ಆಚರಿಸ್ತೇವೆ. ಈ ಬಾರಿಯ ನೂರ ಮೂವತ್ನಾಲ್ಕನೆಯ ಜಯಂತಿಯನ್ನ ಎಲ್ಲೆಡೆಯೂ ಕೂಡ ಆಚರಿಸಲಾಗ್ತಾ ಇದೆ. ಅಂತೆಯೇ ಹೊಸೂರು ಮುಖ್ಯ ರಸ್ತೆಯ ಸಿಂಗಸಂದ್ರದಲ್ಲಿ ಬಾಬಾ ಸಾಹೇಬರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವನ ಬಹುಜನ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಆಯೋಜನೆಗೊಂಡಿತ್ತು. ಈ ಕಾರ್ಯಕ್ರಮವು ದಲಿತ್ ಸಂತೋಷ್ ಹಾಗೆ ದಲಿತ್ ಚಂದ್ರಮ್ಮರವರ ನೇತೃತ್ವದಲ್ಲಿ ಆರ್ ಎಂ ಎನ್ ರಮೇಶ್ ಹಾಗೆ ಡಿ ಎಸ್ ಎಸ್ ಚಂದ್ರಪ್ಪ, ಸಮಾಜ ಸೇವಕರಾದಂತಹ ಕೇಶವ ರೆಡ್ಡಿರವರು ಹಾಗೆಯೇ ಕುಮಾರ್ ರೆಡ್ಡಿ, ಮುಖೇಶ್ ತಂಡದವರಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸರಿಗಮಪ ಸೀಸನ್ ಒನ್ನರ ಹಾಗೆಯೇ ಕಾಮಿಡಿ ಕಿಲಾಡಿಗಳು ಸೀಸನ್ ಒನ್ನ ಮುತ್ತುರಾಜ್ ಅಲಿಯಾಸ್ ಗಡ್ಡಪ್ಪ ಹಾಗೆ ಸೀಸನ್ ನಾಲ್ಕರ ದೀಕ್ಷಿತ್ ಮುಂತಾದವರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವಿಶೇಷ ಚೇತನರಿಗೆ ಫುಡ್ ಕಿಟ್ ಗಳನ್ನ ಮತ್ತು ಬ್ರೈನ್ ಸ್ಟಿಕ್ ಗಳನ್ನ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮ ಅತ್ಯಂತ ಅಚ್ಚುಕಟ್ಟಾಗಿ ಮೂಡಿ ಬಂದಿತ್ತು. ಬಾಬಾ ಸಾಹೇಬರ ಪುತ್ಥಳಿಗೆ ಪುಷ್ಪಾರ್ಚನೆಯನ್ನ ನಡೆಸಿ ಕಾರ್ಯಕ್ರಮ ಚಾಲನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಅದ್ದೂರಿಯಾದಂತಹ ಸಂಗೀತ ಸಂಜೆ ಕಾರ್ಯಕ್ರಮ ಹಾಗೆಯೇ ಕಾಮಿಡಿ ಕಿಲಾಡಿಗಳ ಆ ಒಂದು ಕಾಮಿಡಿ ಎಲ್ಲರನ್ನು ಕೂಡ ರಂಜಿಸಿತ್ತು. ಇದೇ ಸಂದರ್ಭದಲ್ಲಿ ಬಹುಜನ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕರಾಗಿರುವಂತಹ ಆರ್ ಎಂ ಎನ್ ರಮೇಶ್ ಅವರು ಸಂವಿಧಾನ ಪೀಠಿಕೆಯನ್ನ ಬೋಧಿಸಿದರು. ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ. ಬಾಬಾ ಸಾಹೇಬರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಎಲ್ಲೆಡೆಯೂ ಕೂಡ ನಡೆಯುತ್ತಿದೆ. ಕೇವಲ ಈ ಒಂದು ಕಾರ್ಯಕ್ರಮ ಆ ಒಂದು ಏಪ್ರಿಲ್ ಹದಿನಾಲ್ಕಕ್ಕೆ ಮಾತ್ರ ಸೀಮಿತವಲ್ಲ, ವರ್ಷವಿಡೀ ಈ ಒಂದು ಕಾರ್ಯಕ್ರಮ ನಡೆಯುತ್ತದೆ. ಬೆಂಗಳೂರು ಹೊಸೂರು ಮುಖ್ಯ ರಸ್ತೆಯ ಸಿಂಗಸಂದ್ರದಲ್ಲಿ ಬಹುಜನ ದಲಿತ ಸಂಘರ್ಷ ಸಮಿತಿಯಿಂದ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮ ವಿಭಿನ್ನವಾಗಿ ಮೂಡಿ ಬಂದಿತ್ತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ
ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಖಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿರುವವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ
ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ
ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಇಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಸಂವಿಧಾನ, ಜೈ.
ಜೈ
ಸಂವಿಧಾನ, ಜೈ.
ಜೈ ಸಂವಿಧಾನ.
ಬಾಬಾ ಸಾಹೇಬರ ಜನ್ಮದಿನದ ಅಂಗವಾಗಿ ವಿಶೇಷ ಚೇತನರಿಗೆ ಬ್ರೈನ್ ಸ್ಟಿಕ್ ಹಾಗೂ ಫುಡ್ ಕಿಟ್ ಗಳನ್ನ ವಿತರಿಸಲಾಯಿತು. ಹೀಗೆ ವಿಶೇಷ ಚೇತನರಿಗೆ ಸಹಾಯ ಮಾಡುವ ಮೂಲಕ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಹಾಗೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಇನ್ನಷ್ಟು ಜನ ಮಾತನಾಡಿದ್ದು ಹೀಗೆ.
ಯಾಕಂದ್ರೆ ಮೇಲ್ಜಾತಿ ಕೀಳ್ಜಾತಿ ಜಾತ್ಯತೀತ ರಾಷ್ಟ್ರ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಒಂದು ಚಿಕ್ಕ ಮಗು ಹುಡ್ತು ಅಂತಂದ್ರೆ ಅದಕ್ಕೆ ಜಾತಿ ಅನ್ನೋ ಮುದ್ರೆ ಒತ್ತುತ್ತಾರೆ. ಅದು ಯಾವತ್ತು ಹೋಗುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಮೇಲ್ಜಾತಿ ಕೀಳ್ಜಾತಿ ಅನ್ನೋದನ್ನ ಬಿಟ್ಬಿಡೋಣ. ನಮ್ಮ ಬಾಸು ಮೊನ್ನೆನೆ ಒಂದು ಪಿಕ್ಚರ್ ಮಾಡಿದ್ರು, ಕಾಟೇರ ಅಂತ ಒಂದು ಪಿಕ್ಚರು, ಅದಕ್ಕಿನ್ನ ಬೇಕಿಲ್ಲ ಸದ್ಯದ ಇದರಲ್ಲಿ. ಕರೆ ಜಾತಿ ಅನ್ನೋದು ಹೋಗೋವರೆಗೂ ನಾವು ಸುಮ್ಮನೆ ಅಂಬೇಡ್ಕರ್ ಜಯಂತಿ ಮಾಡ್ತಾ ಇರ್ತೀವಿ, ಬಟ್ ಏನು ಯೂಸ್ ಇಲ್ಲ. ಅದು ಯಾವತ್ತು ಹೋಗುತ್ತೋ ಅವತ್ತು ನಿಜವಾದ ಅಂಬೇಡ್ಕರ್ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಬಾಸ್ ಡೈಲಾಗ್. ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ, ನಾನು ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ, ಎಲ್ಲ ಬ್ರಹ್ಮಾಂಡ ತಂಡೋಪ ತಂಡಗಳಲ್ಲಿ ಚಂಡಾಡಬಲ್ಲ ದಂಡು ದಾಳಿಗಳಿಗೆ ಮಂಡ ನಾಯಕನಾದ ಗಂಡದಯ ಗಂಡರ ಗಂಡನಾದ ಪ್ರಚಂಡ ರಾವಣ, ನಾನು <laughs> ಪ್ರಚಂಡ ರಾವಣ. Thank you. ಹಾಗೇನೆ ನಾವು ಬರೋಕ್ಕಿಂತ ಮುಂಚೆಯಿಂದಾನೆ ಅವಾಗಿಂದನೂ ಕಲಾವಿದರು ನಮ್ಮ ಆತ್ಮೀಯರು ಹಾಡ್ತಾ ಇದ್ರು, ಅದ್ಭುತವಾಗಿ ಹಾಡ್ತಾ ಇದ್ರಿ ಅರುಣ್ ಸರ್ ಹಾಗೂ ಬ್ಯಾಂಡ್ ಅವ್ರು ಎಲ್ಲರೂ ಸೇರಿ. ಸೊ ಅವ್ರಿಗೂ ಎಲ್ಲ.
ಚೆನ್ನಪ್ಪ ಅವರಿಗೆ ಅವಕಾಶ ಸಿಕ್ಕಿದ್ದು. ಹಾಗೆ ಕಾಮಿಡಿ ಕಿಲಾಡಿಗಳು ಈ ಚಿಕ್ಕ ವಯಸ್ಸಿಗೆ ಇಂಥ ಅದ್ಭುತವಾದ ಪ್ರತಿಭೆಗಳು ಆಚೆ ಬಂದಿದ್ದು. ನಿಮ್ಮ ಮಕ್ಕಳು ಕೂಡ ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿ I A S, I P S, K A S, I R S ಎಲ್ಲ ತರದ ಅವಕಾಶನ ಪಡಿಬೇಕು ಅಂದ್ರೆ ನೀವು ಅಂಬೇಡ್ಕರ್ ಸಾಹೇಬ್ರನ್ನ ಓದ್ಕೋಬೇಕು. ನೋಡಿ, ಒಂದು ಒಂದು ಸಣ್ಣ ಮಾತಲ್ಲಿ ಮಾತನ್ನ ಮುಗಿಸ್ತೇನೆ. ನಾಯಿಯನ್ನ ನಾರಾಯಣ ಅಂದ್ರು, ಹಂದಿಯನ್ನ ದೇವರು ಅಂದ್ರು, ಆಮೆಯನ್ನ ಕೂರ್ಮಾವತಾರ ಅಂತಂದ್ರು, ಮೀನನ್ನ ಮತ್ಸ್ಯಾವತಾರ ಅಂತಂದ್ರು, ಕಾಗೆಯನ್ನ ಒಂದು ದೇವರು ಅಂದ್ರು, ಗೂಬೆಯನ್ನ ಒಂದು ದೇವರು ಅಂದ್ರು. ಎಲ್ಲರ ಮನುಷ್ಯರಾಗೆ ಮಾಂಸಕಣಗಳನ್ನ ಅಪ್ಕೊಂಡು, ಎಲ್ಲರ ಹಾಗೆ ದೇಹವನ್ನ ಪಡ್ಕೊಂಡು, ಎಲ್ಲರ ಹಾಗೆ ಮನುಷ್ಯರಾಗೆ ಕಾಣುವಂತ ಅವ್ರಿಗೆ ಅವರು ಎಷ್ಟೋ ಜನ ಕಲಾವಿದರು ಇವತ್ತು ಆ ಜಾತಿ ಅನ್ನೋ ಕ್ಯಾನ್ಸರ್ ರೋಗದಿಂದ ಬಳಲ್ತಾ ಇದ್ದಾರೆ. ಸಣ್ಣ ಕಲಾವಿದರು ದೊಡ್ಡ ಕಲಾವಿದರಲ್ಲ, ನಿಮ್ಮ ಹೃದಯ ವೈಶಾಲ್ಯತೆಯಿಂದ ನೀವು ಬಹಳ ದೊಡ್ಡವರಾಗಿದ್ರಿ. ಗಿನ್ನಿ ಮಾಯಿ ಅಂತ ಒಬ್ಬ ಗಾಯಕಿ ಇವತ್ತು ಹುಟ್ಟಿದ್ದು ಭಾರತ ದೇಶದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರ್ಸ್ಕೋತಾವಳೆ ಅಂತಂದ್ರೆ ಆ ಹೆಣ್ಣುಮಗಳು ಬಾಬಾ ಸಾಹೇಬ್ರ ಗೀತೆಗಳು ಬಿಟ್ಟು ಸಿನಿಮಾಗೆ ಆಡೋದಿಲ್ಲ ಅಂತಂದ್ಲು. ನನ್ನ ಸಿನಿಮಾಗೆ ಆಡೋದು ತಪ್ಪು ಅಂತ ಇಲ್ಲ, ಅಂದ್ರೆ ಬಾಬಾ ಸಾಹೇಬ್ರ ಬಗ್ಗೆ ಆ ಅಮ್ಮನಿಗಿರುವಂತಹ ಕಾಳಜಿ ಒಂದು ಸ್ವಲ್ಪನೂ ಆ ಹೆಣ್ಣುಮಗಳು ಫ್ರೀ ಇಲ್ಲ. ಮುಂದೊಂದಿನ ನಮ್ಮ ಚಿನ್ನಪ್ಪ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರ್ಸ್ಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ ಆಡದಂತ ಈ ಮಣ್ಣಿನ ಹಾಡನ್ನ, ಈ ಕನ್ನಡ ನಾಡಿನ ಹಾಡನ್ನ ಕನ್ನಡದ ಬಗ್ಗೆ ಅನ್ನಷ್ಟು ಆಡಬೇಕು. ಮತ್ತೆ ಚಿನ್ನಪ್ಪ ಬಹಳ ದೊಡ್ಡ ಫ್ಯಾನು ನಮ್ಮ ದರ್ಶನ್ ಅವ್ರಿಗೆ.
ಚೆನ್ನಪ್ಪ ಚೆನ್ನಪ್ಪ ಚಿನ್ನದಂತ ಅಪ್ಪ ನಮ್ಮೆಲ್ಲರ ಪಾಲಿಗೆ, ಈ ನಾಡಿನ ಪಾಲಿಗೆ, ಎಲ್ಲ ಕಲಾವಿದರಿಗೆ, ಮತ್ತೆ ಇಲ್ಲಿ ಬಂದಿರುವಂತ ಎಲ್ಲಾ ಕಲಾವಿದರಿಗೂ ದಲಿತ ಸಂಘಟನೆಗಳ ಪರವಾಗಿ ನಿಮಗೆ ತುಂಬ ಹೃದಯದ ಅಭಿನಂದನೆ ಹೇಳಕ್ ಬಯಸ್ತಾ ಇದ್ದೀನಿ. ಒಂದು ನಿಮಗೆ ಈ ವೇದಿಕೆ ಮೇಲೆ ನಾನು ಆಶ್ವಾಸನೆ ಕೊಡ್ತೀನಿ. ಅಂಬೇಡ್ಕರ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ, ಅಂಬೇಡ್ಕರ್ ಕಾರ್ಯಕ್ರಮದಲ್ಲಿ ಮಾತಾಡಿದಿರಿ. ಅಂಬೇಡ್ಕರ್ ಅಂದ್ರೆ ಸಾಮಾಜಿಕ ನ್ಯಾಯ, ಅಂಬೇಡ್ಕರ್ ಅಂತಂದ್ರೆ ಸಮಾನತೆ, ಅಂಬೇಡ್ಕರ್ ಅಂತಂದ್ರೆ ತಾಯಿ ಅಪ್ಕೊಳ್ಳೋ ಗುಣ ಇರುವಂತ ಇರೋ ಇರುವಂತ ತಾಯಿ ಇದ್ದಾಗೆ. ಅಂತ ತಾಯಿಯ ಬಗ್ಗೆ ಮಾತಾಡಿರುವ ನಿಮಗೆ ಖಂಡಿತವಾಗ್ಲೂ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಒಳ್ಳೇದು ಹಾಗೆ ಆಗುತ್ತೆ. ನೀವು ಆಕಾಶ ಎತ್ತರಕ್ಕೆ ಬೆಳೆದೇ ಬೆಳಿತೀರಾ. ಅದಕ್ಕೆ ಈ ವೇದಿಕೆ ಮುಖಾಂತರ ನಿಮಗೆ ನಮ್ಮ ಎಲ್ಲರ ಪರವಾಗಿ ಅಭಿನಂದನೆ.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಕಾಮಿಡಿ ಕಿಲಾಡಿಗಳು ಮತ್ತು ಸರಿಗಮಪದ ಗಾಯಕರು ತಮ್ಮ ಸುಶ್ರಾವ್ಯ ಕಂಠದಿಂದ ಜನರನ್ನ ರಂಜಿಸಿದ್ದು ಹೀಗೆ.
ಯಾಕೆ ಗೊತ್ತಾ, ಕಲಾವಿದರುಗಳು ಯಾಕೆ ಮುಜುಗರ ಪಟ್ಕೋತಾರೆ ಏನಾರು ಮಾತಾಡ್ಬಿಟ್ರೆ ಅಂದ್ರೆ ನೀವುಗಳು ತಪ್ಪು ತಿಳ್ಕೊಂಡ್ಬಿಡ್ತೀರಾ, ಬೋರ್ ಇಡ್ಸ್ಬಿಡ್ತಾರೆ ಇವರು ಕಾಮಿಡಿ. ಹಂಗಿರ್ಬಾರ್ದು. ಕಲಾವಿದ್ರನ್ನ ಕಲಾವಿದರು ಏನಾರು ಒಂದು ಮಾತಾಡ್ಬೇಕಾದ್ರೆ ನಮ್ ನಾವ್ ಸೇರಿದ್ರೆ ಒಂದ್ ನಾಲ್ಕು ಜನ ಖುಷಿ ಪಡ್ತಾರೆ ಅನ್ನುವಂಥ ಟೈಮಲ್ಲಿ ಒಂದೆರಡು ಒಳ್ಳೆ ಮಾತನ್ನ, ಒಂದೆರಡು ಒಳ್ಳೆ ವಿಚಾರನ ಅಂಬೇಡ್ಕರ್ ಅಂತವ್ರ ಬಗ್ಗೆ ಹೇಳಿದಾಗ ನಮ್ಮ ಸಣ್ಣ ಮಕ್ಕಳ ತವಿಂದ ಆಗಿರ್ಬೋದು ಅಥವಾ ಗೊತ್ತಿಲ್ಲದೆ ಇರೋರು ತಿಳ್ಕೊಬೋದ. ಆ ದೃಷ್ಟಿಯಿಂದ ನೀವು ಕಲಾವಿದ್ರು ಏನಾದ್ರೂ ವೈಚಾರಿಕವಾಗಿ ಮಾತಾಡುವಾಗ ಅಂತವ್ರಿಗೆ ಪ್ರೋತ್ಸಾಹ ಮಾಡ್ಬೇಕೇ ಹೊರತು ಏನಾದ್ರೂ ನಾವೇನಾದ್ರು ವೈಚಾರಿಕವಾಗಿ ಮಾತಾಡ್ಬಿಟ್ರೆ ಅದನ್ನ ತಪ್ಪು ತಿಳ್ಕೊಬಾರ್ದು. ಕಲಾವಿದ್ರನ್ನ ವೈಚಾರಿಕವಾಗಿ ಬಳಸೋದು ಕಲ್ತ್ಕೋಬೇಕು ಅಂತ ಹೇಳ್ತಾ ತುಂಬಾ ಚೆನ್ನಾಗಿ ಆಡಿದ್ರು. ನಮ್ ಚೆನ್ನಪ್ಪ ಬಂದಿದ್ದಾರೆ. ಚೆನ್ನಪ್ಪ ಅವ್ರು ನೋಡಿರ್ತೀರ ಅವ್ರು ಸರಿಗಮಪದಲ್ಲಿ ಅವ್ರ ಹಾಡೆ, ನಾವು ಅವ್ರ ಅಭಿಮಾನಿನೇ, ಹಾಡುಗಳು ಕೇಳ್ಕೊಂಡು ಬೆಳೆದವರು ಅವ್ರನ್ನ. ಅವರ ನಾವು ಜೀ ಕನ್ನಡ ಸೀಸನ್ ಒನ್ ಮಾಡ್ಬೇಕಾದ್ರೆ ಅವರು ಕೂಡ ಸರಿಗಮಪ ಹಾಡ್ತಾ ಇದ್ರು. ಅವ್ರು ನಮ್ಗಿಂತ ಮುಂಚೆನೆ ಬಂದ್ರು ಜೀ ಕನ್ನಡಕ್ಕೆ. ಅವ್ರ ಹಾಡುಗಳನ್ನ ಕೇಳಿದೀವಿ. ಈಗ ಎಷ್ಟೋ ದಿನ ಆಗ್ಬಿಟ್ಟಿತ್ತು ಕೇಳಿ, ತುಂಬಾ ಸಂತೋಷ ಆಯ್ತು. ಚೆನ್ನಪ್ಪ ಹಾಡು ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಓಕೆ, ಒಂದು ಗೇಮ್ ಆಡಿಸ್ತೀನಿ ನಿಮ್ಗೆ. ರೆಡಿ? ಒಂದ್ ಸಣ್ಣ ಗೇಮು. ನನ್ ಬೇರೆ ಪೊಲೀಸ್ ನಿಂತ್ರೆ ಹೆಂಗಾಗುತ್ತೆ ಅಂತ ತಮಾಷೆಗೆ ಹೇಳ್ತಾ ಇದ್ದೀನಿ, ಬೇಜಾರ್ ಮಾಡ್ಕೋಬೇಡಿ. ಏನ್ ಗೊತ್ತಾ, ನಮ್ಮೂರಲ್ಲಿ ಒಂದು ಹುಣಸೆ ಮರಕ್ಕೆ ಯಾವನೊಬ್ಬ ನೇಣಾಕೊಂಡು ಸತ್ತೋಗ್ಬಿಟ್ಟಿದ್ದ ಇಪ್ಪತ್ತೈದು ವರ್ಷನು. ನೇಣಾಕೊಂಡು ಸತ್ತೋಗ್ಬಿಟ್ಟಿದ್ದ ಇಪ್ಪತ್ತೈದು ವರ್ಷನು. ಬೆಳಿಗ್ಗಿನ ಜಾವ ಐದು ಗಂಟೆಯಲ್ಲಿ ಯಾವನೊಬ್ಬ ಹೋಗಿ ನೋಡ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಟ್ಟ, ಸಾ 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 ನಮ್ಮ ಊರಿಂದ ಆಚೆ ಹುಣಸೆ ಮರದ ಹತ್ರ ಯಾರೋ ನೇಣಾಕೊಂಡು ಸತ್ತೋಗ್ಬಿಟ್ಟವ್ರೆ, ಬಂದ್ ನೋಡಿ ಸಾ, ಹೆಣ ಬಿಡಿಸಿ ಸಾ, ಕೇಸ್ ಬುಕ್ ಮಾಡಿ ಸಾ ಅಂತ. ಇವರು ಬಂದ್ರು, ಇನ್ಸ್ಪೆಕ್ಟರ್ ಬಂದ್ರು, ಜೊತೆಲಿ ಯಾರನ್ನೂ ಕರ್ಕ ಬಂದಿಲ್ಲ, ಒಬ್ರೇ ಬಂದ್ರು. ನೋಡ್ತಾರೆ, ಆಹಾ ಏನಯ್ಯ ಇದು, ಬಾಳಿ ಬದುಕ್ಬೇಕಾಗಿರೋನೊಬ್ಬ ಸತ್ತೋಗ್ಬಿಟ್ಟ ನೇಣಾಕೊಂಡು, ಏನಾಗಿರ್ಬೋದು? ಸರಿ, ಒಂದ್ ಕೆಲಸ ಮಾಡು, ಕೇಸ್ ಬುಕ್ ಮಾಡ್ತೀನಿ, ಅವನ್ನ ಬಿಚ್ಬಿಟ್ಟು ಹಗ್ಗ ಬಿಚ್ಬಿಟ್ಟು ಹೆಣ ಕೆಳಗೆ ಕಿಳಿಸ್ಬಿಡು ಅಂತ ಕೇಳ್ಕೊಂಡ. ಇವನ್ ಹೇಳ್ದ, ಇಲ್ಲ ಸರ್, ಇಷ್ಟೊತ್ತಿಗೆ ಯಾವ ಮಗ ಮರ ಹತ್ತಾನೆ, ಹೋಗಿ ಸರ್, ಬೇಡ ಆಗಲ್ಲ ಅಂದ. ಅಯ್ಯೋ, ಇಲ್ಲಿ ಯಾರನ್ನೂ ಕರ್ಕ ಬಂದಿಲ್ಲ, ಐದೇ ನಿಮಿಷದ ಕೆಲಸ, ಹಗ್ಗಕ್ಕೆ ಬಿಚ್ಬಿಟ್ಟು ಹೆಣ ಕೆಳಗೆ ಕಿಳಿಸ್ಬಿಡು ಅಂದ. ಇವನ್ ದಮ್ಮ ಅಂದ್ರೆ ಆಗಲ್ಲ ಸರ್, ನನ್ ಕೈಲಿ ಆಗಲ್ಲ ಸರ್ ಅಂತ. ಇನ್ಸ್ಪೆಕ್ಟರ್ ಕೋಪ ಬಂದ್ಬಿಡ್ತು, ಅಯ್ಯೋ ನೀನೇ ಕರ್ಕ ಬಂದಿರೋನು, ಇಲ್ಲಿ ಯಾರು ಜೊತೆಲಿಲ್ಲ, ಎರಡ್ ನಿಮಿಷದ ಕೆಲಸ, ಹಗ್ಗ ಬಿಚ್ಚು ಹೆಣ ಕೆಳಗೆ ಕೆಲ್ಸ ಅಂದ್ರೆ ಯಾಕೆ ಹೇಳ್ಸಲ್ಲ? ಆಗಲ್ಲ ಸರ್, ಒಂದ್ ಕೆಲಸ ಮಾಡು, ಐನೂರು ರೂಪಾಯಿ ಕೊಡ್ತೀನಿ ಬಿಚ್ಚು. ಐನೂರು ರೂಪಾಯಿ ಕೊಟ್ಟಿದ್ರೆ ಆಗಲ್ಲ ಸರ್. ಯೋ ಎರಡ್ ನಿಮಿಷದ ಕೆಲ್ಸಕ್ಕೆ ಐನೂರು ರೂಪಾಯಿ ಕೊಡ್ತೀನಿ. ಇಲ್ಲಿ ಕೈ ಎತ್ತಿ ನೋಡೋಣ, ಕಾಣಿಸ್ತಿದ್ದೀನಾ? ನಾನು ಯಾರ್ಯಾರನ್ನ ಕೈ ಎತ್ತಿ ಅಂತ ಹೇಳಿದಾಗ ಕೈ ಎತ್ತಿದಿರೋ ಅವ್ರೆಲ್ರಿಗೂ ನಾನು ಕಾಣಿಸ್ತಿದ್ದೀನಿ ಅಂತ, ಇಲ್ಲಾಂದ್ರೆ ನಿಮ್ ಕಣ್ ಕಾಣಿಸಲ್ಲ ಅಂತ. ಕಾಣಿಸ್ತಿದ್ದೀರಾ? Super, thank you. ನಾನು ಯಾರು ಗೊತ್ತಾಯ್ತಾ? ಯಾರು? ಏನ ಏನ ತಲೆ ಪಿನ್ನ ಮಾರೋನು ಅಂತ. ರಿಯಾಲಿಟಿ ಶೋಗಳು ಕಾಮಿಡಿ ಮೇಲೆ ಇರಲೇದಂತಹ ಕಾಲ ಎರಡ್ ಸಾವಿರದ ಹದಿನಾರು. ಆಗಿನಿಂದ ನಾವು ಸತತವಾಗಿ ಜಿ ಕನ್ನಡದಲ್ಲಿ ಕಾಮಿಡಿ ಕಿಲಾಡಿಗಳು ಸೀಸನ್ ಒನ್ ನಿಂದ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಾನ್ ನಿಮ್ಮ ಮುತ್ತುರಾಜ್ ಕಾಮಿಡಿ ಕಿಲಾಡಿಗಳು ಗಡ್ಡಪ್ಪ ಅಂತಾನೆ ಕರಿತಾ ಇದ್ರಿ. ಕಬಾಲಿ ರಜನಿಕಾಂತ್ ಪಾತ್ರ ಎಲ್ಲ ಮಾಡಿದ್ದೆ, ಜ್ಞಾಪಕ ಇರ್ಬೋದು.
ಹಾ ಕರೆಕ್ಟ್. ಯಾಕೆ ಗಂಡು ಮಕ್ಳು ಮೇಲು, ಹೆಣ್ಮಕ್ಳು ಫೀಮೇಲು, ಕರೆಕ್ಟಾ? ಇನ್ನೊಂದು ವಿಷಯ, ಈಗ ಗಂಡು ಮಕ್ಳು ಜೋರಾಗಿ ಚಪ್ಪಾಳೆ ತಟ್ಟಿದ್ರು ಹೆಣ್ಮಕ್ಳನ್ನೇ ಸ್ಟ್ರಾಂಗ್ ಗುರು ಅನ್ಬಿಡ್ಬೇಕು ನಾವು. ಯಾಕೆ ಹೇಳಿ? ಹೆಂಡ್ತಿರ್ನ ಕನ್ಕೊ ಬಂದಿರ್ತಾರೆ, ಹಾ ದೀಕ್ಷೆ ತೊಳ್ದ ಸ್ಟ್ರಾಂಗ್ ಸ್ಟ್ರಾಂಗ್ ಅಂತ ಜಿಗದಾಡ್ತಿದ್ರಿ, ಈಗ ಬನ್ನಿ ಪಾತ್ರೆ ತೊಳಿರಿ ಬಟ್ಟೆ ಹೋಗಿಸಿ ಅಂತ ಹೋಗಿಸ್ಬಿಡ್ತಾರೆ. ಅಪ್ಪ ನಿಮ್ ಕಷ್ಟ ನನಗೆ ಏನು ಅಂತ ಗೊತ್ತು, ನಿಮ್ ಜೊತೆ ಸೇರ್ಕೊಂಡು ನಾನು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಓಕೆನಾ ಅಂತೀರಾ? ಅನ್ನಲ್ವಾ? ಹಾಗಾದ್ರೆ
ನಾವು ಈ ಸಿ ಎಂ ಆದಾಗಿಂದ ಬಿಜಿ ಬಿಜಿ ಬಿಜಿ. ಈ ಬಿಜಿ ಶೆಡ್ಯೂಲ್ ಅಲ್ಲಿ ನಾವು ಈ ಕಡೆ ಸಿಂಗಸಂದ್ರಕ್ಕೆ ಬಂದಿದೀವೋ ಇಲ್ಲೋ ಅಂತ ಜ್ಞಾಪಕ ಇಲ್ಲ. ಅವಾಗ ಬಂದಿದಿರ್ಬೋದು, ಬಂದಿದ್ವು ಏನ್ರಪ್ಪ, ನೆನಪಿದ್ಯಾ? ಹೋಗ್ಲಿ ಬಿಡಿ. ಇವತ್ತು ನಾನು ಚೀಫ್ ಮಿನಿಸ್ಟರ್ ಆಗಿ ಬಂದಿಲ್ಲ, ನಾನು ಸಿ ಎಂ ಆಗಿ ಬಂದಿದ್ದೀನಿ. ಕನ್ಫ್ಯೂಷನ್ ಆಗ್ತಿದ್ಯಾ? ಕಾಮನ್ ಮ್ಯಾನು ಕಾಮನ್ ಮ್ಯಾನ್ ಆಗಿ ಬಂದಿದ್ದೀನಿ ನಿಮ್ಮ ಜೊತೆ. ಈ ಅಂಬೇಡ್ಕರ್ ಅವರ ಜಯಂತಿನ ನಾವು ಬಹಳ ಖುಷಿಯಿಂದ ಆಚರಿಸಬೇಕು ಅಂತ ಇವತ್ತು ಬಹಳ ಖುಷಿಯಿಂದ ಬಂದಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಮೊದಲನೇದಾಗಿ ಎಲ್ರಿಗೂ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತೀನಿ. ಏಯ್ ಯಾರೇ ಅದು ಉರಿ ಕಪಾಲಕ್ಕೆ ಅವ್ರವರ ಭಾಗ್ಯ ಬೇಕು ಅಂತವ್ರೆ. ಯಾವ ಭಾಗ್ಯ ಅದು ನೀವೇ ಕೊಡಿಸ್ಬಿಡಿ. ಅವು ಗಂಡು ಮಕ್ಕಳು ಭಾಗ್ಯ ಬೇರೆ ಯಾವುದು ಕೇಳಲ್ಲ, ಇದ್ರ ಬಗ್ಗೆ ಕೇಳ್ತವೆ. ಅವು ಕೊಡಿಸ್ಬಿಟ್ರೆ ಸಂಸಾರ ಎಕ್ಕುಟ್ಟೋಗ್ಬಿಡುತ್ತೆ. ಹಾಗಾಗಿ ಅವೆಲ್ಲ ಬೇಡ. ನೋ ಭಾಗ್ಯ ಟುಡೇ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಎಸ್, ನಮ್ಮ ಬಿಜೆಪಿಯ ನಾಯಕರಾಗಿರತಕ್ಕಂಥ ಬಿ ಎಸ್ ಯಡಿಯೂರಪ್ಪ ಅವ್ರನ್ನ ಕರ್ಸೋಣ. ಬಿ ಎಸ್ ಯಡಿಯೂರಪ್ಪ ಅವ್ರನ್ನ ಕರ್ಸೋಣವಾ?
ನಾನು ಮಾತಾಡೋದು ನನಗೆ ಕೇಳಿಸಲ್ಲ, ಮತ್ತು ನಿಮ್ಗೆ ಹೆಂಗೆ ಕೇಳಿಸುತ್ತೆ? ಹೋಗ್ಲಿ ಬಿಡಿ. ಮೊದಲನೇದಾಗಿ ಎಲ್ರಿಗೂ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಶುಭಾಶಯಗಳು. ಇವತ್ತು ಎಲ್ಲರೂ ಹೇಳ್ತಾರೆ ವಯಸ್ಸಾಗಿದೆ ವಯಸ್ಸಾಗಿದೆ ವಯಸ್ಸಾಗಿದೆ, ನಾವು ಎಂಬತ್ತೊಂದು ಸ್ಟಿಲ್ ಯಂಗ್ ಆ್ಯಂಡ್ ಎನರ್ಜೆಟಿಕ್. ಯಾಕಂತಂದರೆ ನಾವು ಈಗಿನ ಹುಡುಗರ ಥರ ಕಬಾಬು, ಗೋಬಿ, ಫ್ರೈಡ್ ರೈಸ್, ನೂಡಲ್ಸ್ ತಿಂದಿಲ್ಲ, ರಾಗಿ ಮುದ್ದೆ ಬಸ್ಸಾರು ತಿಂದು ಅದಕ್ಕೆ ಸ್ಟ್ರಾಂಗ್ ಆಗಿದ್ದೀವಿ. ಎಲ್ರಿಗೂ ಒಳ್ಳೆದಾಗಲಿ, ನಮಸ್ಕಾರ.
ಎಸ್, ಯಾರು ಯಾರಣ್ಣ ಯಾರು ಬಂದಿದ್ದು? ಸ್ಕೂಲ್ ಮೇಸ್ಟ್ರ್ ಅಲ್ಲ, ದೇವೇಗೌಡ್ರು. ಯಾರು ದೇವೇಗೌಡ್ರು? ಎಸ್, ಸ್ಕೂಲ್ ಮೇಸ್ಟ್ರ್ ಅಂತೆ. ಓಕೆ, ಡಿ ಬಾಸ್ ಫ್ಯಾನ್ಸ್ ಎಷ್ಟು ಜನ ಇದ್ದೀರಾ? ದಲಿತ ನಮ್ಮ ಸಂತೋಷ ಅಣ್ಣ ಅವಾಗ್ಲೇ ಹೇಳ್ಬಿಟ್ರು ಡಿ ಬಾಸ್ ಫ್ಯಾನ್ಸ್ ತುಂಬಾ ಜನ ಇದಾರ ಅಂತ. ಎಷ್ಟು ಜನ ಇದಾರೆ ಡಿ ಬಾಸ್ ಫ್ಯಾನ್ಸ್? ಡಿ ಬಾಸ್ ನ ಕರ್ಸೋಣವಾ? ಓಕೆ, ಒಂದ್ಸತಿ ಜೈ ಡಿ ಬಾಸ್ ಅಂದ್ಬಿಡಿ. ನಮ್ ಡಿ ಬಾಸ್ ಫ್ಯಾನ್ ಚೆನ್ನಪ್ಪಣ್ಣನು ಇದ್ದಾರೆ, ಸೊ ಹಾಗಾಗಿ ಡಿ ಬಾಸ್ ನ ಕರೆಸ್ಬಿಡೋಣ, ಓಕೆನಾ? ನಾನು D Boss fan. Okay, D Boss ವೇದಿಕೆಯಲ್ಲಿ.
ಮೊದಲನೇದಾಗಿ ಎಲ್ಲ ತಂದೆ ತಾಯಿ ಸಮಾನದಂತ ಎಲ್ಲ ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿರಿಗೆ, ಹಾಗೇನೆ ಎಲ್ಲ ನನ್ನ ಸಿಂಗಚಂದ್ರದ ಮಹಾಜನತೆಗೆ ನಿಮ್ಮ ಪುಟ್ಟ ಕಲಾವಿದ ದರ್ಶನ ಮಾಡ್ತಾರಂತ ನಮಸ್ಕಾರಗಳು. ಮೊದಲನೇದಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನ ಎಲ್ರಿಗೂ ತಿಳಿಸ್ತಾ ಇದ್ದೀನಿ ಚಿನ್ನ. ಆಕ್ಚುಲಿ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನಕ್ಕೆ ನಾನಲ್ಲದೆ ಇನ್ನು ಹಲವಾರು ಕಲಾವಿದರುಗಳೆಲ್ಲ ಸೇರಿ ಬಂದಿದ್ವಿ. ತುಂಬಾ ಅದ್ಭುತವಾದ ಕಾರ್ಯಕ್ರಮ, ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತು. ಯಾಕಂದ್ರೆ ನಮ್ಮ ದೇಶದಲ್ಲಿ ಜಾತಿ ಬೇಡ, ಎಲ್ಲ ಬೇಡ, ಎಲ್ಲ ಒಂದೇ ಸಮನಾಗಿ ಬದುಕಬೇಕು ಅಂತ ತೋರಿಸ್ಕೊಟ್ಟವರು, ಸಂವಿಧಾನ ಬರೆದವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಅವರ ಒಂದು ಜಯಂತ್ಯೋತ್ಸವಕ್ಕೆ ನನ್ನನ್ನ ಕರೆಸಿದಂಥ ಸಂತೋಷ್ ಅಣ್ಣ ಹಾಗೂ ಅವರೆಲ್ಲ ತಂಡದವರಿಗೆ ಮನಸ್ಫೂರ್ತಿಯಾಗಿ ಧನ್ಯವಾದ ಹೇಳ್ತೀನಿ. ಯಾಕೆಂದ್ರೆ ತುಂಬಾ ಖುಷಿ ಆಯಿತು ಅವರ ಒಂದು ಕಾರ್ಯಕ್ರಮದಲ್ಲಿ ಒಂದು ನಾಲ್ಕು ಹಾಡುಗಳು, ಅವ್ರ ಕುರಿತು ಒಂದು ನಾಲ್ಕು ಮಾತುಗಳನ್ನು ಆಡಿದ್ದಕ್ಕೆ ನನಗೆ ಒಂಥರ ತೃಪ್ತಿ ಆದಂಥ ಒಂದು ಫೀಲ್ ಆಯಿತು. ಸೊ ಇದೇ ಥರ ಈ ಸಂಘ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಮುಂದಿನ ಸತಿ ಇದಕ್ಕಿಂತ ವಿಜೃಂಭಣೆಯಿಂದ ಬಾಬಾ ಸಾಹೇಬ್ ಅವರ ಹುಟ್ಟುಹಬ್ಬನ ಆಚರಿಸೋಣ ಅಂತ ಹೇಳ್ತಾ thank you so much. ಇಡೀ ಜನತೆಗೆ ತುಂಬ thank you. Electronic city ಸಿಂಗಸಂದ್ರದ ಎಲ್ಲ ಜನತೆಗೆ ತುಂಬ ಧನ್ಯವಾದಗಳು. Thank you.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಕಾರ್ಯಕ್ರಮದ ಬಗ್ಗೆ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಜಯಂತಿಯನ್ನು ಸಿಂಗಸಂದ್ರ ಗ್ರಾಮದಲ್ಲಿ ದಲಿತ ಸಂತೋಷ್ ಮತ್ತು ಚಂದ್ರಮ್ಮ ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ ಕಲಾವಿದರಾದ ಕಾಮಿಡಿ ಕಿಲಾಡಿಗಳು ಮುತ್ತುರಾಜು ಹಾಗೂ ಸರಿಗಮಪ ಗಾಯಕರು ನವೀನ್, ದೀಕ್ಷಿತ್ ಮತ್ತು ಇನ್ನೊಬ್ಬರು ಅವರು ಚೆನ್ನಪ್ಪನವರೆಲ್ಲರೂ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ನನ್ನ ಎಲ್ಲ ಸ್ನೇಹಿತರು, ತಂಡದವರು ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ನಾನಿವ್ರ ಅಭಿಮಾನಿ, ನಾನು ಇವ್ರನ್ನ ಒಪ್ಪೇ ಒಪ್ತೀನಿ, ಫಾಲೋ ಮಾಡ್ತಾ ಮಾಡೇ ಮಾಡ್ತೀನಿ ಅಂತ ಹೇಳ್ಕಳ್ದೆ ವಿಧಿ ಇಲ್ಲ. ಯಾಕಂದ್ರೆ ಅಂತ ಇನ್ಸ್ಪಿರೇಷನ್ನು ಮನಸ್ಸಿನಿಂದ ಆತ್ಮಸಾಕ್ಷಿಯಿಂದ ಎಲ್ಲರೂ ಕೂಡ ಪ್ರೀತಿಸುವಂತ ಮಹಾಪುರುಷರು ಅಂಥವ್ರು ತುಂಬಾ ಬೆರಳೆಣಿಕೆ ಬ ಸಮಾಜದಲ್ಲಿ ಸಿಗೋದು. ಅಂಥವರಲ್ಲಿ ಅಗ್ರಗಣ್ಯರು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂತ ನಾನು ಅನ್ಕೊಂಡಿದ್ದೀನಿ. ಇವರು ಪ್ರ ಪ್ರತಿಷ್ಠಾಪನೆ ಮಾಡಿದ್ರು ಇಲ್ಲಿ ಒಂದ್ ಸ್ವಲ್ಪ ವರ್ಷಗಳ ಹಿಂದೆ. ಆ ಆಗ ಬರ್ಬೇಕಾಯ್ತು, ಬರಕ್ಕಾಗಿರ್ಲಿಲ್ಲ, ಈಗ ಬಂದಿದ್ದೀನಿ. ಏನು ಖುಷಿ ವಿಚಾರ ಅಂತ ಅಂದ್ರೆ, ಆ ನಮ್ಮಂಥ ಕಲಾವಿದರಿಗೆ ಅಂಬೇಡ್ಕರ್ ಅವ್ರ ಕಾರ್ಯಕ್ರಮಕ್ಕೆ ಬರೋದು ಅಂದ್ರೆ ಒಂದು ಒಂದು ಅದೃಷ್ಟ ಅಥವಾ ಅದೊಂದು ಒಳ್ಳೆ ಜವಾಬ್ದಾರಿ. ಎಲ್ರಿಗೂ ಸಿಗಲ್ಲ. ಎಲ್ಲ ಕಲಾವಿದ್ರನ್ನು ಕೂಡ ವೈಚಾರಿಕತೆಯ ಅಥವಾ ತುಂಬಾ ಒಂದು ಆ ಮಹಾಪುರುಷರ ಕಾರ್ಯಕ್ರಮಗಳಿಗೆ ಕಡಿಮೆ. ಒಂದು ಕಾರಣ ಕಮರ್ಷಿಯಲ್ ಆಗಿ ಯೋಚನೆ ಮಾಡ್ತಾರೆ, ಅವ್ರು ಬರಲ್ಲ, ಅಥವಾ ಕಾಂಟ್ರವರ್ಷಿಯಲ್ ಆಗುತ್ತೆ ಅಂತ ಬರಲ್ಲ, ಅಥವಾ ಅಲ್ಲಿ ಏನು ನಮ್ಗೆ ಹೇಳೋದಕ್ಕೆ ನಾಲೆಡ್ಜ್ ಇರಲ್ಲ ಅವ್ರಿಗೆ, ಅದಕ್ಕೆ ಬರಲ್ಲ. ಈ ಥರದ ಅನೇಕ ಅನೇಕ ಕಾರಣಗಳು ಇರ್ತವೆ. ಹಾಗಾಗಿ ನಮ್ಗೆ ಆ ಕೊರತೆ ಯಾವುದೂ ಇಲ್ಲ. ನಮಗೆ ಯಾವುದೇ ವೇದಿಕೆಗಳಲ್ಲಿ ಯಾವುದೇ ಮಹಾಪುರುಷರ ಕಾರ್ಯಕ್ರಮಗಳಿಗಾದ್ರೂ ಅಟ್ಲೀಸ್ಟ್ ನಮ್ಗೆ ಗೊತ್ತಿರೋಷ್ಟನ್ನ ತಿಳ್ಕೊಂಡಂಗಾಗತ್ತೆ, ಭಾಗವಹಿಸ್ದಂಗಾಗತ್ತೆ ಅಂದ್ಬಿಟ್ಟು ನಾವು ಪ್ರೀತಿಯಿಂದ ಬರ್ತೀವಿ. ಆ ಆ ಒಂದು ನಿಟ್ಟಿನಲ್ಲಿ ನಮ್ಗೆ ಇವರು ದಲಿತ ಸಂತೋಷ್ ಅವರು ಬಂದು ಆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ರು, ಬಂದ್ವಿ, ಖುಷಿಯಾಗಿದೆ. ಪ್ರತಿ ಪ್ರತಿಯೊಬ್ರು ಕೂಡ ಅಂಬೇಡ್ಕರ್ ಅವರ ಜಯಂತಿನ ಕೇವಲ ಆಚರಿಸೋದಕ್ಕೆ ಸೀಮಿತ ಇಟ್ಕೊಳ್ಳೋದು ಬೇಡ. ಅವರ ಆದರ್ಶವನ್ನ, ಅವರ ಅವ್ರೇನೇನು ಹೇಳಿದ್ದಾರೆ ಅದನ್ನೆಲ್ಲ ನಾವು ಪಾಲನೆ ಮಾಡೋಣ. ಯಾಕಂದ್ರೆ ಭಾರತಕ್ಕೆ ಅಂಬೇಡ್ಕರ್ ಬಹಳ ಮುಖ್ಯ. ಯಾವ ಸಾರ್ವಕಾಲಿಕವಾಗಿ ಅವರ ನಾಯಕರಾಗಿರ್ತಾರೆ. ಅವರ ಸಂವಿಧಾನ ಯಾವಾಗಲೂ ಕೂಡ ನಮಗೆ ರಕ್ಷಣೆ ನೀಡ್ತಾ ಇರುತ್ತೆ, ಪ್ರೇರಣೆ ನೀಡ್ತಾ ಇರುತ್ತೆ. ಅವ್ರ ಬಗ್ಗೆ ಒಂದು ಎರಡು ನಿಮಿಷದಲ್ಲಿ ಹೇಳುವಂಥ ವಿಷಯ ಅಲ್ಲ ಅದು, ಎರಡು ಜನ್ಮ ಹೇಳೋ ವಿಷಯ ಅದು. ಅಂತ ಒಂದು ಲೆಜೆಂಡ್ ಅವರು. ಹಾಗಾಗಿ ನಾವು ಸುಮ್ಮನೆ ಮೌನವಾಗಿ ಬಂದು ಬ ಆಚರಿಸೋದು ಮಾ ಅದನ್ನ ಯಾವಾಗಲೂ ಗುಣುಗ್ತಾ ಇರೋದು ಅವರ ಮಾತುಗಳನ್ನ, ಅವರ ಒಂದು ಇನ್ಸ್ಪಿರೇಷನಲ್ ಮಾತುಗಳನ್ನ, ಅವರ ಹೇಳಿಕೆಗಳನ್ನ, ಅವರ ಜೀವನವನ್ನ, ಬದುಕನ್ನ ಸ್ಟಡಿ ಮಾಡಬೇಕು. ಜಾತಿ ಭೇದ, ಮೂಢನಂಬಿಕೆಗಳು, ಜಾತಿ ಭೇದಗಳು, ಘರ್ಷಣೆಗಳು, ಭಾರತದ ಮೇಲಿನ ಅಂತ ಪ್ರೇಮ ನಮಗೆ ಬಹಳ ಮುಖ್ಯ. ದೇಶಕ್ಕೋಸ್ಕರ ಅಂಬೇಡ್ಕರ್ ಅಂಬೇಡ್ಕರ್ ಅವರು ಪಟ್ಟಿರೋ ಶ್ರಮನ ಬಹುಶಃ ಅವ್ರ ನಂತರ ಯಾರು ಅಷ್ಟು ಶ್ರಮ ಪಡಕ್ಕಾಗಲ್ಲ, ಅಷ್ಟು ಪಟ್ಟಿದ್ದಾರೆ. ನನಗೆ ಒಂದೊಂದ್ಸಲ ಇವಾಗ ಇಲ್ಲಿ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ವಾಚ್ ಹಾಕೊಂಡ್ ಬರ್ಬೇಕಾಯ್ತು ಅನ್ಕೊಂಡು, ಅಯ್ಯೋ ವಾಚ್ ಹಾಕೊಂಬರ್ಲಿಲ್ವಲ್ಲ ಅನ್ಕೊಂಡೆ. ಇವರು ಕಾರ್ ನಿಲ್ಲಿಸ್ಲಾ ಸರ್ ಅಂದ್ರು, ನಮ್ಮ ಕರ್ಕೊಂಬಂದಿದ್ದವರು. ನಾನಂದೆ, ಅಯ್ಯೋ ನಡಿಯಪ್ಪ, ಅಂಬೇಡ್ಕರ್ ಅನ್ಭವಿಸ್ತಿರೋದು ಒಂದ್ ಒಂದ್ ಪರ್ಸೆಂಟು ನಾವು ಅನ್ಭವಿಸಿಲ್ಲ ಅಂತಾರೆ, ಬರೀ ವಾಚ್ ಇಲ್ಲ ಅಂದ್ಬಿಟ್ಟು ನಮ್ದು ಏನ್ ನಡೆಯುತ್ತೆ ಅಂದ್ಬಿಟ್ಟು ನಾನು ಹಂಗೆ ಬಂದೆ. ನನಗೆ ಈ ಕೋಟು ಬಟ್ಟೆ ಇವೆಲ್ಲ ಸುಮ್ಮನೆ ಶೋಕಿಗೆ, ಸುಮ್ಮನೆ ನೋಡೋರ್ಗೋಸ್ಕರ ಮಾಡ್ಕೊತೀವಿ, ನಮ್ಗೆ ಇವೆಲ್ಲ ಏನಿಲ್ಲ. ಅಂಬೇಡ್ಕರ್ ನೆನೆಸ್ಕೊಂಬಿಟ್ರೆ ನಾವು ಎಳ್ಳಷ್ಟು ಎಲ್ಲ ಏನೂ ಅಲ್ಲ. ಹಾಗಾಗಿ ನನಗೆ ಅಂಬೇಡ್ಕರ್ ಅಂದ್ರೆ ಬಹಳ ಇಷ್ಟ, ಇನ್ಸ್ಪಿರೇಷನ್. ನಾನು ಫಾಲೋ ಮಾಡ್ತೀನಿ, ನಾನು ದೇವ್ರನ್ನ ನಂಬ್ತೀನಿ, ನಾನು ಒಂದು ಧರ್ಮದ ಮೇಲೆ ಪ್ರೀತಿ ಇದೆ, ದೇಶದ ಮೇಲೆ ಪ್ರೀತಿ ಇದೆ. ಆದ್ರೆ ಅದೆಲ್ಲದಕ್ಕೂ ಬುನಾದಿ ಅಂಬೇಡ್ಕರ್ ಅನ್ನೋದು ಕೂಡ ನನಗೆ ಗೊತ್ತಿದೆ. ಹಾಗಾಗಿ ಅಂಬೇಡ್ಕರ್ ನನಗೆ ಬಹಳ ಇನ್ಸ್ಪಿರೇಷನ್ ಆಗಿರ್ತಾರೆ. ಅವ್ರ ಕಾರ್ಯಕ್ರಮ ಇಲ್ಲಿ ಅಂತಲ್ಲ, ಎಲ್ಲೇ ಇದ್ರೂ ಕೂಡ ಭಾಗವಹಿಸ್ಬೇಕು ಅನ್ನುವಂಥ ಹುಮ್ಮಸ್ಸು, ಉತ್ಸಾಹ ನನ್ಗೆ ಯಾವಾಗಲೂ ಇರುತ್ತೆ. Thank you.
ನಾನು ಕಾಮಿಡಿ ಕಿಲಾಡಿಗಳು ಸೀಸನ್ ನಾಲ್ಕರ ಕಲಾವಿದ ದೀಕ್ಷಿತ್ ಗೌಡ ಅಂತ. ಆ, ಇವತ್ತು ತುಂಬ ಖುಷಿಯಾಗತ್ತೆ. ಯಾಕಂತ ಹೇಳಿದ್ರೆ ಆ, ನಮ್ಮ ಅಂಬೇಡ್ಕರ್ ಜಯಂತಿಯನ್ನ ಇವತ್ತು ಬಹಳ ಅದ್ಧೂರಿಯಾಗಿ ಇಲ್ಲಿ ಸಿಂಗಸಂದ್ರದಲ್ಲಿ ನಡೆಸ್ಕೊಟ್ಟಿದ್ದಾರೆ ನಮ್ಮ ಆ, ದಲಿತ್ ಸಂತೋಷ್ ಅಣ್ಣ ಅವರು, ಹಾಗೇನೆ ಎಲ್ಲ ಇಲ್ಲಿ ಆ ಈ ಊರಿನ ಬಂಧುಗಳು. ಯಾಕಂದ್ರೆ ನಾವು ಯಾವುದೇ ಆ, ಕಾರ್ಯಕ್ರಮವನ್ನಾದರೂ ಮಿಸ್ ಮಾಡ್ಕೋಬಹುದು, ಆದರೆ ಈ ಕಾರ್ಯಕ್ರಮವನ್ನ ನಾನು ಅವ್ರು ಕರೆದ ತಕ್ಷಣ ನಾನು ಅದರಲ್ಲಿ ಯಾವುದೇ ಇದ್ರ ನಾವು ಎರಡು ಮಾತಿಲ್ಲದೆ ನಾವು ಒಪ್ಕೋಬೇಕು. ಯಾಕಂತಂದ್ರೆ ಇದೊಬ್ಬ ಒಬ್ಬ ಭಾರತೀಯನಾಗಿ ನನ್ನ ಕರ್ತವ್ಯ. ನಾನು ನಟ ಅದು ಇದು ಅದೆಲ್ಲ ಬಿಟ್ಟರೆ ಅದೆಲ್ಲ ನೆಕ್ಸ್ಟು, ನಾನೊಬ್ಬ ಮೊದಲನೇದಾಗಿ ನಾನೊಬ್ಬ ಭಾರತೀಯ. ಹಾಗಾಗಿ ನಾನು ಅವರ ಆ ಒಂದು ಅಭಿಮಾನಿಯಾಗಿಯೂ ಅಥವಾ ಈ ಒಂದು ಸಂವಿಧಾನದ ಈ ಒಂದು ದೇಶದ ಪ್ರಜೆಯಾಗಿಯೂ ನಾನು ಅದು ನನ್ನ ನನ್ನಲ್ಲಿ ಬರಬೇಕಾಗಿರೋದು ನನ್ನ ಕರ್ತವ್ಯ. ಸೊ ಹಾಗಾಗಿ ಬಂದಿದ್ದೀನಿ. ನಾನು ಯಾವ ನಟನಾಗಿ ಬಂದಿಲ್ಲ, ಈ ದೇಶದ ಪ್ರಜೆಯಾಗಿ ಇಲ್ಲಿಗೆ ಬಂದಿದ್ದೀನಿ. ಇವತ್ತು ನಿಮ್ಮ ಜೊತೆ ಎಲ್ಲ ನಾನು ಸೇರ್ಕೊಂಡು ಈ ಕಾರ್ಯಕ್ರಮವನ್ನು ಇಷ್ಟು ಖುಷಿಯಿಂದ ಇಷ್ಟೊಂದು ಸಂತೋಷದಿಂದ ನೀವು ನಡೆಸ್ಕೊಟ್ಟಿದ್ದೀರಾ. ಇದು ಈ ಕಾರ್ಯಕ್ರಮಕ್ಕೆ ಕರೆಸಿದ್ದು ನನ್ನ ಭಾಗ್ಯ ಅಂತ ನಾನು ಅಂದ್ಕೋತೀನಿ. ಆ, ಎಲ್ಲರೂ ನಾವು ಇನ್ನೂ ನಮ್ಮ ಮಕ್ಕಳಿಗೆ ಕಲಿಸ್ಬೇಕಾಗಿರೋದಷ್ಟೇ. ನಾವು ಯಾವುದೇ ಜಾತಿ ಅದು ಇದು ಸಮ್ಮ ಪಟ್ಟಿರ್ಬೋದು, ಆದರೆ ನಾವು ಒಂದು ದೇಶ ಅಂತ ಬಂದಾಗ ನಾವು ಮೊದಲು ನಾವು ಭಾರತೀಯರು, ಆಮೇಲೆ ಎಲ್ಲ ಎಲ್ಲ ಆಮೇಲೆ ಮೊದಲು ನಾವು ಭಾರತೀಯರು. ಆ ಭಾರತೀಯತೆಯನ್ನ ನಮಗೆ ಆ ಒಂದು ಸಂವಿಧಾನ ನಮಗೊಂದು ಇಷ್ಟೊಂದು ಸ್ವಾತಂತ್ರ್ಯ, ನಾವು ಇವತ್ತು ಸ್ವಾತಂತ್ರ್ಯವಾಗಿ ಬದುಕ್ತಿದ್ದೀವಿ. ಯಾವುದೇ ರೀತಿಯಲ್ಲಿ ನಮಗೆ ಯಾವುದೇ ರೀತಿಯ ಕುಂದು ಕೊರತೆ ಇರ್ದಂಗೆ ಆ ಒಂದು ಸಂವಿಧಾನವನ್ನು ರಚನೆ ಮಾಡಿಕೊಟ್ಟವರು ಬೇರೆ ಯಾರು ಅಲ್ಲ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಜಯಂತಿಯನ್ನ ಇವತ್ತು ಆಚರಿಸ್ತಾ ಇದ್ದಾರೆ. ಇದು ಈ ಒಂದು ಭಾಗ್ಯ ನಮಗೆ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಮ್ಗೆ ಅವಕಾಶ ಸಿಕ್ಕಿದ್ದು ನಮ್ಮ ಭಾಗ್ಯ ಅಂತ ಹೇಳ್ಕೊತೀವಿ. ನಮ್ಮ ಮಕ್ಕಳಿಗೆ ಅವರ ಆ ಒಂದು ಸಾಧನೆಯನ್ನ ತಿಳಿಸೋದ್ರ ಮೂಲಕ ಈ ಜಾತಿ ಇದೆ, ಭೇದ, ಧರ್ಮ ಅದನ್ನೆಲ್ಲ ತೊಲಗಿಸೋದಕ್ಕೆ ನಮ್ಮ ಮಕ್ಕಳನ್ನ ನಾವು ತಯಾರು ಮಾಡಬೇಕು. ಇದು ನಮ್ಮ ಜವಾಬ್ದಾರಿ. ಸೊ ಎಲ್ಲರೂ ಅದನ್ನ ಮಾಡೋಣ ಅಂತ ನಾನು ಹೇಳ್ತೀನಿ. ಸುಮ್ಮನೆ ಅವ್ರನ್ನ ಯಾಕೆ ಹೇಳಲ್ಲ, ಯಾಕಂದ್ರೆ ನಾವು ಬೇರೆ ಇದನ್ನ ಕಂಟ್ರಿಗಳನ್ನ ದೇಶಗಳನ್ನ ಕಂಪೇರ್ ಮಾಡಿದ್ರೆ ನಮ್ಗೆ ಎಷ್ಟು ಇವತ್ತು ನಾವು ಎಷ್ಟು ಸ್ವತಂತ್ರವಾಗಿ ಬದುಕ್ತಿದೀವಿ ಅಂತಂದ್ರೆ ಆ ಒಂದು ನಮಗೆ ಎಲ್ಲದಕ್ಕೂ ಒಂದು ಆ ಒಂದು ಸ್ವತಂತ್ರತೆಯನ್ನ ಏನ್ ಕೊಟ್ಟಿದ್ದಾರೆ ಅದು ಅಂಬೇಡ್ಕರ್ ಅವರು. ಸೊ ಹಾಗಾಗಿ ನಾವು ಪುಣ್ಯವಂತರು ಅಂತ ಹೇಳ್ತೀವಿ ಭಾರತೀಯರು. ನಾವು ಭಾರತೀಯರಾಗಿ ಇರೋದಕ್ಕೆ ನಾವು ಹೆಮ್ಮೆ ಪಡಬೇಕು ಅಂತ ಸಂವಿಧಾನದಲ್ಲಿ ನಾವು ಬದುಕ್ತಾ ಇದ್ದೀವಿ. ಅದಕ್ಕೆ ಕಾರಣೀಭೂತರು ಅಂಬೇಡ್ಕರ್ ಸಾಹೇಬರು. ಸೊ ಅದನ್ನ ನಾವು ಯಾವತ್ತೂ ಮರಿಬಾರ್ದು, ನಮ್ಮ ಮಕ್ಕಳಿಗೆ ಅದನ್ನ ತಿಳಿಸ್ಬೇಕು. ಮುಂದಿನ ಜ ಮುಂದಿನ ಜನರೇಷನ್ ಅದನ್ನ ಮರೆತು ಹೋಗ್ತಾ ಇದ್ದಾರೆ ಕೆಲವು ಕಡೆ. ಅದನ್ನ ನಾವು ಆ, ಆ, ಆ ದಾರಿಯಲ್ಲಿ ಹೋಗದಾಗೆ ನಮ್ಮ ಮಕ್ಕಳನ್ನ ಬೆಳೆಸ್ಬೇಕು ಅಂತ ನಾನು ಹೇಳ್ತೀನಿ.
ಅಂಬೇಡ್ಕರ್ ಜಯಂತಿಯನ್ನ ಆಚರಣೆ ಮಾಡಿರುವಂಥದ್ದು ಯಾಕೆ ಬಹಳ ವೈಚಾರಿಕವಾಗಿ ವಿಶೇಷವಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅರಿವೇ ಅಂಬೇಡ್ಕರ್. ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಒಂದು ನೆಪ ಅಷ್ಟೇ. ಅಂಬೇಡ್ಕರ್ ಅವರ ಹೆಸರಲ್ಲಿ ಜನ್ಮ ದಿನಾಚರಣೆ ಅಂತಂದ್ರೆ ಅಲ್ಲಿ ಜ್ಞಾನದ ದಿನಾಚರಣೆ. ಅಂಬೇಡ್ಕರ್ ಹೆಸರಲ್ಲಿ ಏನೋ ಕಾರ್ಯಕ್ರಮ ಮಾಡ್ತೀವ ಅಂತಂದ್ರೆ ಅಲ್ಲಿ ಒಂದಷ್ಟು ಸಾಮಾಜಿಕ ಬದ್ಧತೆಗಳ ಬಗ್ಗೆ ಮಾತಾಡುವಂಥದ್ದು. ನೋಡಿ, ತಾವು ವೇದಿಕೆ ಮೇಲೆ ನೋಡಿದ್ರಿ, ಬೇರೆ ಬೇರೆ ಜಾತಿಗಳಲ್ಲಿ ಆಕಸ್ಮಿಕವಾಗಿ ಹುಟ್ಟಿದ್ರು ಕೂಡ ಬಾಬಾ ಸಾಹೇಬ್ರ ಬಗ್ಗೆ ಅವ್ರು ಆಡಿದಂಥ ಮಾತುಗಳು, ಅದರಲ್ಲೂ ಮುಖ್ಯವಾಗಿ ಕಲಾವಿದರು ಆಡಿದಂಥ ಮಾತುಗಳು. ಕಲಾವಿದನಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ. ಆ ಕನ್ನಡಾಂಬೆಯ ನಿಜವಾದ ವರಪುತ್ರರು ಇವರೆಲ್ಲ. ಯಾಕಂತಂದ್ರೆ ಯಾರು ಅಂಬೇಡ್ಕರ್ ಅವರನ್ನ ಅರ್ಥ ಮಾಡ್ಕೋತಾರೋ ಅವರು ಕುವೆಂಪುರನ್ನ ಓದ್ಕೊಂಡಿದ್ದಾರೆ ಅಂತ. ಏನೇ ಆಗು, ಏನಾದ್ರೂ ಆಗು, ಮೊದಲು ಮಾನವನಾಗು ಅಂತೇಳಿ ವಿಶ್ವ ಸಂದೇಶವನ್ನ ಸಾರಿದಂಥ ಕುವೆಂಪುರವರ ವಾರಸುದಾರರು ಇವತ್ತು ಅಂಬೇಡ್ಕರ್ ಅವರ ಬಗ್ಗೆ, ಅಂಬೇಡ್ಕರ್ ಅವರ ತ್ಯಾಗದ ಬಗ್ಗೆ, ಅಂಬೇಡ್ಕರ್ ಅವರ ಘನತೆ ಬಗ್ಗೆ, ಅಂಬೇಡ್ಕರ್ ಅವರ ವಿದ್ವತ್ ಬಗ್ಗೆ, ಮುಖ್ಯವಾಗಿ ಅವರ ಜೀವನದ ಬಗ್ಗೆ ಮಾತಾಡಿದ್ದು ಇಲ್ಲಿರುವಂಥ ಅನೇಕ ಮಕ್ಕಳಿಗೆ ಒಂದು ಸ್ಫೂರ್ತಿ ಆಯಿತು. ಮತ್ತು ಈ ಥರ ಕಾರ್ಯಕ್ರಮಗಳು ನಡೀಬೇಕು. ಇವತ್ತು ಇಡೀ ವಿಶ್ವನೇ ಬಾಬಾ ಸಾಹೇಬರ ಜನ್ಮ ದಿನಾಚರಣೆಯನ್ನ ವಿಶ್ವ ಜ್ಞಾನದ ದಿನ ಅಂತ ಆಚರಣೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ವಿಶ್ವದ ಜ್ಞಾನದ ದಿನ ಅಂತೇಳಿ ಒಬ್ಬ ಭಾರತೀಯನ ಜನ್ಮದಿನವನ್ನ ಇಡೀ ವಿಶ್ವವೇ ಕೊಂಡಾಡುತ್ತೆ ಅಂತಂದ್ರೆ ಇಡೀ ಭಾರತೀಯರು ಹೆಮ್ಮೆ ಪಡುವಂತ, ಗೌರವ ಪಡುವಂತ ದಿನ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ದಿನ.
ಒಟ್ನಲ್ಲಿ ಸಿಂಗಸಂದ್ರದಲ್ಲಿ ಆಯೋಜನೆಗೊಂಡಿದ್ದಂತಹ ಬಾಬಾ ಸಾಹೇಬರ ನೂರ ಮೂವತ್ನಾಲ್ಕನೆಯ ಜಯಂತ್ಯೋತ್ಸವ ಅರ್ಥಪೂರ್ಣವಾಗಿ ವಿಶೇಷ ಚೇತನರಿಗೆ ಸಹಾಯ ಮಾಡುವ ಮೂಲಕ ಈ ಒಂದು ಕಾರ್ಯಕ್ರಮ ವಿಭಿನ್ನವಾಗಿ ಮೂಡಿ ಬಂದಿತ್ತು. ಕೇವಲ ಬಾಬಾ ಸಾಹೇಬರ ಜನ್ಮದಿನವನ್ನ ಆಚರಿಸಿದರೆ ಸಾಲದು, ಇದು ವೇದಿಕೆಗಳಿಗೆ ಸೀಮಿತವಾಗಬಾರ್ದು. ಇದು ಜನರಲ್ಲಿ ಬಾಬಾ ಸಾಹೇಬರ ಆದರ್ಶಗಳನ್ನ ಮೈಗೂಡಿಸಿಕೊಂಡು ಆ ಮೂಲಕ ನಾವುಗಳು ಈ ಒಂದು ಸಂವಿಧಾನಕ್ಕೆ ಗೌರವವನ್ನ ನೀಡಬೇಕು ಮತ್ತು ಅವರಿಗೂ ಕೂಡ ಗೌರವವನ್ನ ನೀಡಬೇಕು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.